ರೈಟ್ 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 ಕಡೆ ನಂಗೆ ಕೊಡು, ನಂಗೆ ಕೊಡು.
ಲೆಫ್ಟ್ ಲೆಫ್ಟ್ ನಂಗೆ ಕೊಡು, ನಂಗೆ ಕೊಡು.
ರೈಟ್ ರೈಟ್ ಈ ಸೈಡ್ ಅದು, ಈ ಕಡೆ, ಈ ಕಡೆ ಕೊಡು, ಈ ಕಡೆ ಕೊಡು, ಈ ಕಡೆ ಕೊಡು.
ಒದಿ ಒದಿಯೋ ಒದಿ ಒದಿ ಒದಿ. ಹಾ ಹಾ, ನನ್ ಕಡೆ ಕೊಡು, ನನ್ ಕಡೆ. ಹಾ, ರೈಟ್ ಕಡೆ ಕೊಡು. ಹಾ, ಕೊಡು ಕೊಡು.
ಏ, ಲೆಫ್ಟ್ ಕೊಡು, ಲೆಫ್ಟ್ ಕೊಡು, ಲೆಫ್ಟ್ ಕೊಡು.
ನಂಗೆ ಕೊಡು, ನನ್ ಕೊಡು.
ಕೈ
ಒದಿ ಒದಿಯೋ.
ಚೋಟು, ಬಾಲ್ ಕೊಡು, ಬಾಲ್ ಕೊಡು. ನಿನ್ ಕೈಲಿ ಆಗಲ್ಲ ಚೋಟು, ಒಂದೇ ಗೋಲ್ ಉಳಿದಿದೆ, ನಾ ಹೊಡಿತೀನಿ. ಚೋಟು, ಕೊಡು.
ಇಲ್ಲ ಇಲ್ಲ ಕಣೋ, ನಿನ್ ಕೈಯಲ್ಲಿ ಆಗಲ್ಲ. ನಾನು ಹೊಡಿತೀನಿ ನೋಡು ಈಗ, ನಾನು ಹೊಡಿತೀನಿ ನೋಡು.
ಓ, ಸೂಪರ್ ಶಾಟ್ ಕಣೋ.
ಸಾರಿ ತಾತ, ಸಾರಿ.
ನಿನ್ನ ಫ್ರೆಂಡ್ಸ್ ಎಲ್ಲ ಕ್ಲಾಸ್ ಒಳಗಡೆ ಓಡೋದ್ರು, ಆದರೆ ನೀನ್ಯಾಕೆ ಹೋಗಲಿಲ್ಲ?
ನಾನು ತಪ್ಪು ಮಾಡಿದ್ದೇನಲ್ಲ, ಅದಕ್ಕೆ ನೀವು ಕ್ಷಮಿಸೋವರೆಗೂ ನಾನು ಒಳಗಡೆ ಹೋಗೋದಿಲ್ಲ.
ಬ್ರೇವ್ ಬಾಯ್, ತಗೋ ಕ್ಯಾಚ್, ಹೋಗು.
ನನ್ನ ಕ್ಷಮಿಸಿದ್ರಾ?
ಮತ್ತೆ ಬಾಲ್ ಕೊಟ್ನಲ್ಲ.
ನೀವು ಕ್ಷಮಿಸಿದ್ದೀನಿ ಅಂತ ಹೇಳಿಲ್ವಲ್ಲ?
ನಿನ್ನ ಆಟದ ಜೊತೆಗೆ ಚೆನ್ನಾಗಿ ಓದಿ ಒಳ್ಳೆ ವಿದ್ಯಾರ್ಥಿ ಆಗ್ತೀಯ ಅಂತ ಪ್ರಾಮಿಸ್ ಮಾಡಿದ್ರೆ ಮಾತ್ರ ನಾನು ನಿನಗೆ ಕ್ಷಮಿಸೋದು.
ಎಸ್, I promise, ನಾನು ಚೆನ್ನಾಗಿ ಓದ್ತೀನಿ.
ಸರಿ ಹೋಗು, ನಾನು ನಿನ್ನ ಕ್ಷಮಿಸಿದ್ದೀನಿ.
ಇವತ್ತು ಒಂದು ಗಂಟೆಗೆ ಡಿ ಸಿ ಅವರು ನಮ್ಮ ಸ್ಕೂಲ್ ವಿಸಿಟಿಗೆ ಬರ್ತಾ ಇದ್ದಾರೆ. ಕಾನ್ಫರೆನ್ಸ್ ರೂಮ್ನಲ್ಲಿ ಎಲ್ಲ ರೆಡಿ ಇದೆ ಅಲ್ವಾ?
Yes madam, it's all ready.
ಏ ತಮ್ಮ, ಇಲ್ಲಿ ಪ್ರಿನ್ಸಿಪಲ್ ರೂಮ್ ಎಲ್ಲಿದೆಯಪ್ಪ?
ಅಲ್ಲಿ ಮುಂದೆ ಹೋಗಿ ರೈಟ್ ತಗೊಳ್ಳಿ ಸರ್.
ಸರಿ, thanks ಅಪ್ಪ.
ನಾನೇ ಹೋಗಿ welcome ಮಾಡಿ ಅವರನ್ನ ಕಾನ್ಫರೆನ್ಸ್ ರೂಮಿಗೆ ಕರ್ಕೊಂಡು ಬರ್ತೀನಿ. ಬಟ್ ಟ್ವೆಲ್ ಫಿಫ್ಟಿ ಒಳಗೆ ನಮ್ಮೆಲ್ಲ ಸ್ಟಾಫ್ ಕಾನ್ಫರೆನ್ಸ್ ರೂಮ್ನೊಳಗೆ ಬರೋದಕ್ಕೆ ಹೇಳಿ.
Okay madam.
Any other doubts?
No madam.
You can leave now.
Thank you madam.
Okay, thank you madam.
ನಮಸ್ತೆ ಮೇಡಮ್.
ನಮಸ್ತೆ.
How are you madam?
I am fine, take your seat. ಹೇಳಿ, ಏನಾಗಬೇಕಾಗಿತ್ತು?
Tenth class B section Deepak Kumar ಇದಾನಲ್ಲ, ಅವನು ಗ್ರ್ಯಾಂಡ್ ಫಾದರ್ ಮೇಡಮ್ ನಾನು.
ಓಕೆ,
ಅದೇ ಮೇಡಮ್, ನನ್ನ ಮೊಮ್ಮಗನ ಫೀಸ್ ಕಟ್ಟಿಲ್ಲ ಅಂತ ಹೇಳಿ ಅವನನ್ನು ಕ್ಲಾಸಲ್ಲಿ ಸೇರಿಸಿಲ್ವಂತೆ. ಅದಕ್ಕೆ ನಾನು ನಿಮ್ಮನ್ನು ಭೇಟಿಯಾಗಿ ಮಾತಾಡ್ಸೋಣ ಅಂತ ಬಂದೆ.
wait, let me check.
Deepak Kumar?
Yes yes madam, yes, ಹೌದು ಹೌದು, ದೀಪಕ್ ಕುಮಾರ್.
ಫೋರ್ ಮಂತ್ಸ್ನಿಂದ ಅವನ ಫೀಸು ಡ್ಯೂ ಇದೆ.
ಹೌದು ಮೇಡಮ್.
ಸಾರಿ ಸರ್, ಫೀಸ್ ಕಟ್ಟೋವರೆಗೂ ಅವನನ್ನ ಕ್ಲಾಸ್ನಲ್ಲಿ ಸೇರಿಸ್ಕೊಳ್ಳಿಕ್ಕಾಗೋದಿಲ್ಲ.
ಪ್ಲೀಸ್ ಆ ಥರ ಹೇಳ್ಬಿಡಿ madam, please.
No please, no excuses.
ಮೂರ್ನಾಲ್ಕು ತಿಂಗಳಿಂದ ನಮ್ಮ ಮಗನಿಗೆ ತುಂಬ ಹುಷಾರಿಲ್ಲ. ನಮ್ಮ ಬರೋ ಪೇಮೆಂಟ್ ಎಲ್ಲ ಆಸ್ಪತ್ರೆಗೆ ಖರ್ಚಾಗ್ತಾ ಇದೆ madam.
Is that my problem? Fees ಸರಿಯಾಗಿ ಕಟ್ಟೋಕ್ಕಾಗ್ಲಿಲ್ಲ ಅಂದ್ರೆ ಯಾಕೆ ಸರ್ ಪ್ರೈವೇಟ್ ಸ್ಕೂಲಿಗೆ ಹಾಕ್ತೀರಾ? ನಿಮ್ ಯೋಗ್ಯತೆಗೆ ತಕ್ಕೋ ಹಾಗೆ ಯಾವ್ದಾದ್ರೂ ಗೌರ್ಮೆಂಟ್ ಸ್ಕೂಲಿಗೆ ಹಾಕ್ಬೇಕು. ನಾವಿಲ್ಲಿ ಸಮಾಜ ಸೇವೆ ಮಾಡೋದಕ್ಕೆ ಸ್ಕೂಲ್ ಕಟ್ಟಿಲ್ಲ ಅಲ್ವಾ? ಪೆಂಡಿಂಗ್ ಫೀಸ್ ಕಟ್ಟಲಿಲ್ಲ ಅಂತಂದ್ರೆ ಅವನನ್ನ ಇನ್ನ ಸ್ಕೂಲ್ನಿಂದ ತೆಗೆದು ಹಾಕ್ತೀವಿ. No emotional blackmail please. ನೀವಿನ್ ಹೋಗ್ಬೋದು. ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ಪೆಂಡಿಂಗ್ ಫೀಸ್ ತಗೊಂಡೇ ಬನ್ನಿ.
ಇನ್ನೊಂದೆರಡು ತಿಂಗಳು ಅವಕಾಶ ಕೊಡಿ madam, please madam, please.
No no no, please go no. ಅರೆ, ಇವತ್ತು ಡಿ ಸಿ ಅವ್ರ ವಿಸಿಟ್ ಇದೆ ನಮ್ಮ ಸ್ಕೂಲಿಗೆ. ಸುಮ್ ಸುಮ್ನೆ ಡ್ರಾಮಾ ಕ್ರಿಯೇಟ್ ಮಾಡಬೇಡಿ. ಹೋಗಿ ಹೋಗಿ ನೀವು.
ನಮ್ಮ ಕಷ್ಟ ಅರ್ಥ ಮಾಡ್ಕೊಳ್ಳಿ.
ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ?
ಹಾಂ ಮೇಡಮ್,
ಇವರನ್ನ ಹೊರಗೆ ಕರ್ಕೊಂಡು ಹೋಗಿ.
ಬನ್ನಿ ಸರ್, ಪ್ಲೀಸ್ ಪ್ಲೀಸ್ ಬನ್ನಿ ಸರ್.
ಬಿಡಪ್ಪ ಬಿಡಪ್ಪ.
ಸರ್ ಸರ್ ಬನ್ನಿ, ಬನ್ನಿ ಸರ್, ಬನ್ನಿ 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 ಬನ್ನಿ.
ನಮಸ್ತೆ ಸರ್.
Excuse me.
ಹಾ.
ನಮಸ್ಕಾರ ಸರ್.
ಈ ಡಿ ಸಿ ಅವ್ರು ಯಾಕೆ ಆ ಮುದುಕನ ಕಾಲಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ?
ಸರ್, ಗುರುತು ಸಿಗ್ತಾ ನಾನು ಯಾರಿದ್ದೀನಿ ಅಂತ? ನಾನು ನಿಮ್ಮ ಸ್ಟೂಡೆಂಟ್ ಸರ್. ಕೆಲವು ವರ್ಷಗಳ ಹಿಂದೆ ತಾವು ಕಲಬುರಗಿ ಶಾಲೆಯಲ್ಲಿ ಪ್ರಿನ್ಸಿಪಲ್ ಆಗಿದ್ರಿ ಅಲ್ವಾ? ನಿಮ್ಮ ಕ್ಲಾಸಲ್ಲಿ ಒಂದಿನ ಹರೀಶ್ ಅನ್ನೋ ಹುಡುಗ ಒಂದು ಕಾಸ್ಟ್ಲಿ ವಾಚ್ ಕಳ್ಕೊಂಡಿದ್ದ. ಅದು ನಿಮ್ಗೆ ನೆನಪಿದೆಯಾ ಸರ್?
ನನ್ನ ವಾಚ್ ಕಳೆದೋಗಿದೆ ಸರ್.
ಆ ವಾಚು ಆ ದಿವಸ ಕದ್ದಿದ್ದು ನಾನೇ ಸರ್.
ನಮ್ಮ ಡ್ಯಾಡಿ ಹೊಸ ವಾಚ್ ತಂದಿದ್ದಾರೆ, ಎಷ್ಟು ಚೆನ್ನಾಗಿದೆ ಗೊತ್ತಾ?
ಮತ್ತೆ ತೋರ್ಸಲ್ವಲ್ಲೋ?
ಬಾ ಬಾ ತೋರಿಸ್ತೀನಿ ಬಾ.
ಏನಾಯ್ತು?
ಅಯ್ಯೋ, ನನ್ನ ವಾಚೇ ಕಾಣ್ತಿಲ್ಲಲ್ಲೋ. ಯಾರೋ ತೊಗೊಂಡಿದ್ದಾರೋ ವಾಚು? ಯಾರಾದರೂ ವಾಚ್ ತೊಗೊಂಡಿದ್ದೀರಾ?
ಇಲ್ಲ.
ನನ್ನ ವಾಚ್ ಕಳೆದೋಗಿದೆ ಸರ್.
ಎಲ್ಲಿ?
ಇಂಟರ್ವಲ್ಗೆ ಹೋಗೋ ಮುಂಚೆ ಬ್ಯಾಗ್ನಲ್ಲಿ ಇಟ್ಟಿದ್ದೆ ಸರ್, ಆದರೆ ವಾಪಸ್ ಬಂದು ನೋಡುವಷ್ಟರಲ್ಲಿ ಬ್ಯಾಗ್ನಲ್ಲಿ ಇಲ್ಲ ಸರ್.
ನಿನ್ಗೆ ಯಾರ ಮೇಲಾದರೂ ಅನುಮಾನ ಇದೆಯಾ?
ಇಲ್ಲ ಸರ್. ಕಳೆದಿದ್ದು ಗೊತ್ತಾದರೆ ಮನೇಲಿ ತುಂಬ ಬೈತಾರೆ ಸರ್. ನಮ್ಮ ತಂದೆ ವಾಚ್ ದುಬೈನಿಂದ ತಂದಿದ್ದು sir. Please help me sir, please help me.
ಸರಿ ನಡಿ, ನಾನು ಬರ್ತೀನಿ. ಇಲ್ಲಿ ನೋಡೋ, ಈ ಬ್ಲ್ಯಾಕ್ ಪಟ್ಟಿನ ಎಲ್ರಿಗೂ ಒಂದೊಂದು ಕೊಡು.
ನೀನು ಹೋಗಿ ಆಫೀಸ್ನಲ್ಲಿ ಕೂತ್ಕೋ.
Okay sir.
ನೀವೆಲ್ಲರೂ ಬಂದು ಲೈನಲ್ಲಿ ನಿಂತ್ಕೊಳ್ಳಿ, ಒಂದು ಸಾಲಲ್ಲಿ ನಿಂತ್ಕೊಳ್ಳಿ. ಎಲ್ಲರೂ ನಿಮ್ಮ ನಿಮ್ಮ ಕಣ್ಣಿಗೆ ಬಟ್ಟೆ ಕಟ್ಕೊಳ್ಳಿ. ತಗೋ ನಿನ್ನ watch.
Thank you sir, thank you very much. ಯಾರು ಸರ್ ಕದ್ದಿದ್ದು?
ವಾಚ್ ಮುಖ್ಯನಾ, ಯಾರು ಕದ್ದಿದ್ದು ಅಂತ ಮುಖ್ಯನಾ?
Watch sir.
ಸರಿ, ನೀ ಹೋಗೀಗ.
ಏ ವಾಚ್ ಯಾರೋ ಕದ್ದಿದ್ದು?
ಗೊತ್ತಿಲ್ಲ ಕಣೋ ಸರ್, ಯಾರ ಹೆಸರು ಹೇಳಿಲ್ಲ.
ಎಷ್ಟು ಒಳ್ಳೆಯವರು ನಮ್ಮ ಗುರುಗಳು. ತಮ್ಮ ಸ್ಟೂಡೆಂಟ್ ಮರ್ಯಾದೆ ಹಾಳು ಮಾಡಬಾರ್ದು ಅಂತ ವಾಚ್ ಕದ್ದಿದ್ದು ನಾನೇ ಅಂತ ಯಾರಿಗೂ ಹೇಳಿಲ್ಲ.
ಅವತ್ತೇ ನಾನು ಡಿಸೈಡ್ ಮಾಡಿದೆ ಸರ್, ನಾನು ಮಾಡಿದ ತಪ್ಪನ್ನು ತಿದ್ಕೊಂಡು ಇನ್ನು ಮುಂದೆ ಚೆನ್ನಾಗಿ ಓದ್ತೀನಿ, ಒಳ್ಳೆ ವ್ಯಕ್ತಿಯಾಗಿ ಬೆಳಿತೀನಿ, ನನ್ನ ಗುರುಗಳು ಮೆಚ್ಚುವ ಒಳ್ಳೆ ವಿದ್ಯಾರ್ಥಿ ಆಗ್ತೀನಿ ಅಂತ. ಅವತ್ತಿಂದಾನೇ ಹಗಲು ರಾತ್ರಿ ಕಷ್ಟಪಟ್ಟು ಓದೋದಕ್ಕೆ ಶುರು ಮಾಡಿದೆ ಸರ್.
ಕಾಲೇಜ್ ಮುಗಿದ್ಮೇಲೆ I A S exam ಬರೆದೆ. ಎಕ್ಸಾಮ್ನಲ್ಲಿ ಒಳ್ಳೆ ರ್ಯಾಂಕಿಂಗ್ ಕೂಡ ಬಂದೆ ಸರ್. ಈಗ ದೇವ್ರ ದಯದಿಂದ ಹಾಗೂ ನಿಮ್ಮ ಆಶೀರ್ವಾದದಿಂದ ಈ ಡಿಸ್ಟಿಕ್ಗೆ ಡಿಸ್ಟಿಕ್ ಕಮಿಷನರ್ ಆಗಿ ನೇಮಕ ಆಗಿದ್ದೀನಿ.
ಆ ವಾಚ್ ಕದ್ದಿದ್ದು ನೀನೇ ಅಂತ ನನಗೆ ಇಲ್ಲಿವರೆಗೂ ಗೊತ್ತೇ ಇರಲಿಲ್ಲ.
ಅಂದರೆ ಸರ್?
ಚಿಕ್ಕ ವಯಸ್ಸಿನಲ್ಲಿ ಎಲ್ಲರೂ ತಪ್ಪು ಮಾಡ್ತಾರೆ. ಅದೇ ತಪ್ಪನ್ನ ನಾವು ಅವರನ್ನ ಅವಮಾನ ಆಗೋ ಥರ ಬಿಂಬಿಸಿದಾಗ ಆ ನೋವು ಅವರ ಮನಸ್ಸಿನಲ್ಲಿ ಗಾಢವಾಗಿ ಮೂಡುತ್ತೆ. ಅದು ಅವರನ್ನ ತಪ್ಪುದಾರಿಗೂ ಎಳಿಬಹುದು. ನನ್ನ ಯಾವ ವಿದ್ಯಾರ್ಥಿಯೂ ಕೂಡ ಬೇರೊಬ್ಬರ ದೃಷ್ಟಿಯಲ್ಲಿ ಕೀಳಾಗೋದು ನನಗೆ ಇಷ್ಟ ಇರಲಿಲ್ಲ. ಅದಕ್ಕಾಗಿ ಆ ದಿನ ಎಲ್ಲರ ಕಣ್ಣಿಗೆ ಬಟ್ಟೆ ಕಟ್ಟಿದೆ. ಜೊತೆಗೆ ಆವತ್ತು ನಾನು ಕೂಡ ನನ್ನ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದೆ. ವಾಚ್ ಸಿಕ್ಕ ಮೇಲೆ ಚೆಕ್ ಮಾಡೋದನ್ನ ಅರ್ಧಕ್ಕೆ ನಿಲ್ಲಿಸಿದ್ರೆ ಹಿಂದೆ ಮುಂದೆ ಇರೋರಿಗೆ ವಾಚ್ ಕದ್ದಿದ್ದು ಯಾರು ಅಂತ ಗೊತ್ತಾಗುತ್ತೆ ಅಂತ ಅವತ್ತು ಎಲ್ಲರನ್ನೂ ಚೆಕ್ ಮಾಡಿದೆ.
You are really great, sir.